ಗುರು ಪೌರ್ಣಿಮೆಯ ನಿಮಿತ್ತವಾಗಿ ಶ್ರೀ ರಾಜರಾಜೇಶ್ವರಿ ಆಶ್ರಮ ನಾಮದೇವಗೌಡ ಅಂಬಾಮಠ ಇವರಿಂದ 11ನೇ ಕಾರ್ಯಕ್ರಮ ಗುರುವಂದನಾ ಕಾರ್ಯಕ್ರಮ ಅಂಬಾಮಠದಲ್ಲಿ ನಡೆಸಿಕೊಡ್ತೀವಿ. ಅದಕ್ಕೆ ನಮ್ಮ ಶಿಷ್ಯರು ಒಂದು 2000ರಿಂದ 3000 ಜನ ಬರ್ಬೋದು, ಇನ್ನೂ ಹೆಚ್ಚಿಗೂ ಬರ್ಬೋದು, ಕಡಿಮೆನೂ ಆಗ್ಬೋದು. ಬಂದು ಎಲ್ಲ ಶರಣರ ಪಾದ ಪೂಜೆಯನ್ನು ಶರಣರಿಂದ ನೆರವೇರುತ್ತೆ ಅಂತೇಳಿ ಈಗ ನಮ್ಮ ಎಚ್.ಎನ್. ಬಡಿಗೇರವರು ಎರಡು ಮಾತಾಡ್ತಾರೆ.
ನನ್ನ ಆತ್ಮೀಯ ಸಮಾಜದ ಬಂಧುಗಳೇ, ಗುರುಪೂರ್ಣಿಮೆಯ ಅಂಗವಾಗಿ ದಿನಾಂಕ 28/7/2024ರಂದು ಶ್ರೀಯುತ ಶಿವಶರಣ ನಾಮದೇವಗೌಡರ ನೇತೃತ್ವದಲ್ಲಿ ಶಿಷ್ಯರ ಪಾದಪೂಜೆಯ ಕಾರ್ಯಕ್ರಮದ ಜೊತೆಗೆ ಸಮಾಜದಲ್ಲಿರುವಂಥ ಅಜ್ಞಾನವನ್ನು, ಅಂಧಕಾರವನ್ನು, ಜಾತಿ ತಾರತಮ್ಯಗಳನ್ನು ಸಂಪೂರ್ಣ ಒಡೆದೋಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಾವೆಲ್ಲರೂ ಮನುಷ್ಯರು, ಮನುಷ್ಯರಾಗೇ ಬಾಳಬೇಕು, ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು. ಗುರು ಅಂದರೆ ಏನು, ಅದಕ್ಕೆ ಅದರ ತತ್ವಗಳೇನು, ಅದರ ಸಿದ್ಧಾಂತಗಳೇನು ಅಂತೇಳಿ ಶಿಷ್ಯರಿಗೆ ಬೋಧನೆ ಮಾಡುವಂಥ ಕಾರ್ಯಕ್ರಮ ಅಂಬಾಮಠದಲ್ಲಿ ನಡೀತಾ ಇದೆ. ಆ ಕಾರ್ಯಕ್ರಮ ಉದ್ದೇಶ ಇಷ್ಟೇ, ನಾವೆಲ್ಲರೂ ಕೂಡಿ ಬಾಳಬೇಕು, ನಾವೆಲ್ಲರೂ ಮನುಷ್ಯರು, ಶಾಂತಿ ಸುವ್ಯವಸ್ಥೆಯಿಂದ ಬಾಳಬೇಕು, ಒಬ್ಬರಿಂದ ಒಬ್ಬರಿಗೆ ಅನ್ಯಾಯ ಆಗಬಾರ್ದು ಅನ್ನುವಂಥ ಉದ್ದೇಶ. ಗುರು ಅಂದರೆ ಬೇರೆ ಯಾರೂ ಅಲ್ಲ, ಗುರು ಅಂದರೆ ನಮ್ಮೊಳಗೆ ಮರುವಿನಲ್ಲಿ ಮುಚ್ಚಿರುವಂಥದ್ದು ಅರುವು, ಅರುವೇ ಗುರುವು ಅಂತಕ್ಕಂಥ ಒಂದು ಜ್ಞಾನನ ಕೊಡುವಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಸಾರ್ವತ್ರಿಕವಾಗಿ ಜನ ಸ್ವಯಂ ಪ್ರೇರಿತವಾಗಿ ಬಂದು ಭಾಗವಹಿಸಿದ್ರು ಅಲ್ಲಿ ಸ್ವಾಗತ ಮಾಡ್ತದ, ಅಲ್ಲಿ ಊಟದ ವ್ಯವಸ್ಥೆ ಇರ್ತದ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮದ ಎಲ್ಲ ತತ್ವಗಳನ್ನು, ಸಿದ್ಧಾಂತಗಳನ್ನು ತಾವೆಲ್ಲರೂ ಕೇಳಿ ಪಡೆದುಕೊಳ್ಬೇಕಂತೇಳಿ ಜನರಿಗೆ ಮಾಧ್ಯಮದ ಮೂಲಕ ಕರೆ ಕೊಡ್ತೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಶರಣರು ಅನೇಕ ಜನ ತತ್ವಜ್ಞಾನಿಗಳು ಬರ್ತಾರೆ. ಅವರೆಲ್ಲರೂ ಕೂಡ ತಮ್ಮ ತತ್ವವನ್ನು, ತಮ್ಮ ವಿಚಾರವನ್ನು ಮಂಡಿಸ್ತಾರೆ ಅಂತೇಳಿ ಮಾಧ್ಯಮದ ಮೂಲಕ ಜನರಿಗೆ ಸಂದೇಶವನ್ನು ಕೊಡ್ತಾರೆ.
28ನೇ ತಾರೀಕು 27 ಸಾಯಂಕಾಲದ 28ಕ್ಕೆ ಮೇನ್ ಕಾರ್ಯಕ್ರಮ. ಬೆಳಗ್ಗೆ ಕುಂಭ ಮತ್ತು ಕಳಸದೊಂದಿಗೆ ಡೊಳ್ಳು ಭಜನೆ ಇವತ್ತು ದೊಡ್ಡ ಮೆರವಣಿಗೆಯೊಂದಿಗೆ ಅಂಬಾದೇವಿ ರಾಜರಾಜೇಶ್ವರಿಗೆ ರುದ್ರಾಭಿಷೇಕ, ಮಹಾಮಂಗಳಾರತಿ ಮುಗಿಸ್ಕೊಂಡು ವೇದಿಕೆಗೆ ಬಂದ ಮೇಲೆ ಪಾದಪೂಜೆ, ಗುರುಗಳು ವಂದನೆ ಕಾರ್ಯಕ್ರಮವನ್ನು ನಮ್ಮ ನಾಮದೇವಗೌಡರು ಅವಧೂತ ಶರಣರ ನೇತೃತ್ವದಲ್ಲಿ ಭಾಳಷ್ಟು ಶರಣರು ಬಂದು ಅಲ್ಲಿ ಪಾಲ್ಗೊಳ್ತಾರೆ. ನಾವೆಲ್ಲರೂ ಆ ಕಾರ್ಯಕ್ರಮವನ್ನು ನಾವು ಇತ್ತೀಚೆಗೆ ಒಂದು 5-6 ವರ್ಷದ ಭಾಗಿಯಾಗಿ ನಾವು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀವಿ. ನಮ್ಮೆಲ್ಲ ಸ್ನೇಹಿತರು, ಹಿರಿಯರೆಲ್ಲ ಬರ್ತಾರೆ. ತಾವು ಕೂಡ ಬಂದು ನಿಮ್ಮ ಟಿವಿಯ ಮುಖಾಂತರ ವಿನಂತಿ ಮಾಡಿಕೊಳ್ತೀವಿ. 28ನೇ ತಾರೀಕಿಗೆ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾಮದೇವಗೌಡರ ಪರವಾಗಿ ನಾವು ವಿನಂತಿ ಮಾಡಿಕೊಳ್ತೀವಿ. ನಮಸ್ಕಾರ.
ಚಾತುರ್ಮಾಸ ಸಮಯದಲ್ಲಿ ಗುರುಪೂರ್ಣಿಮೆ ನಿಮಿತ್ತವಾಗಿ ನಾವು ನಮ್ಮ ಒಂದು ಅವಧೂತ ಪರಂಪರೆ ಶ್ರೀ ನಾಮದೇವಗೌಡರು ಒಂದು ಇವರ ಆಶ್ರಮದಿಂದ ಆ ಅಂಬಾಮಠದಲ್ಲಿ ಇದೇ ದಿನಾಂಕ 28/7/2024ರಂದು ಪಾದಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಲಾಗುವುದು. ಪಾದಪೂಜೆ ಅಂದರೆ ಇದು ವಿಶೇಷವಾಗಿ ಇವತ್ತು ನಮ್ಮ ಭಕ್ತರಿಗೆ, ಅಲ್ಲಿ ಬಂದಿರುವಂಥ ಎಲ್ಲ ಭಕ್ತರಿಗೆ, ಶಿಷ್ಯಂದಿರಿಗೆ ಅಲ್ಲಿ ಪಾದಪೂಜೆಯನ್ನು ಗುರುಗಳೇ ಸ್ವತಃ ಪಾದಪೂಜೆ ಮಾಡ್ತಾರೆ, ಅವರಿಗೆ ಸನ್ಮಾನ ಮಾಡ್ತಾರೆ. ಯಾಕಂದರೆ ಗುರುವಿನ ಶಕ್ತಿ ಆ ಒಂದು ಭಕ್ತರಿಗೆ ಮುಟ್ಲಿ, ಅವರು ಕೂಡ ಅರಿವನ್ನು ತಗೊಳ್ಳಿ, ಅವರು ಕೂಡ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಲಿ, ಈ ಒಂದು ಸಮಾಜವನ್ನು ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಂದು ಒಳ್ಳೆಯ ಜ್ಞಾನ ಸಿಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಈ ನಮ್ಮ ನಾಮದೇವ ಗುರುಗಳು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಲಿದ್ದಾರೆ. ಎಲ್ಲ ಸದ್ಭಕ್ತರು ಬಂದು ಇದನ್ನು ಉಪಯೋಗ ತಗೊಳ್ಬೇಕಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ವೇದಿಕೆ.